ಕೂಡ್ಲಿಗಿ ಸ್ನೇಹಿತರ ಬಳಗದಿಂದ ಎಂಟನೇ ವರ್ಷದ ಉಚಿತ ನೇತ್ರ ಶಿಬಿರ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಸ್ನೇಹಿತರ ಬಳಗದ ವತಿಯಿಂದ ದಿವಂಗತ ಅಬ್ದುಲ್ ರೌಫ್ ಸಾಹೇಬ್ ಸ್ಮರಣಾರ್ಥವಾಗಿ ಎಂಟನೇ ವರ್ಷದ ಉಚಿತ ನೇತ್ರ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಶಿಬಿರವನ್ನು ಫೆಬ್ರವರಿ ಒಂದರಂದು ಹಿರೇಮಠ ಕಲ್ಯಾಣ ಮಂಟಪದಲ್ಲಿ ಜರುಗಿಸಲಾಯಿತು. ಸ್ನೇಹಿತರ ಬಳಗದ ಅಧ್ಯಕ್ಷ ಹಾಗೂ ಸಮಾಜ ಸೇವಕರಾದ ಅಬ್ದುಲ್ ರೆಹಮಾನ್ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಶಿಬಿರದಲ್ಲಿ ಕೂಡ್ಲಿಗಿ ಹಿರೇಮಠದ ಪ್ರಶಾಂತ್ ಸಾಗರ ಸ್ವಾಮೀಜಿಯವರು ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಸ್ನೇಹಿತರ ಬಳಗದವರು ಸಾಮಾನ್ಯ ಜನರ ಅಶಕ್ತರ ಸೇವೆ ಮಾಡುತ್ತಿದ್ದಾರೆ. ಜನಸೇವೆಯೇ ಜನಾರ್ದನರ ಸೇವೆ ಎಂಬ ನುಡಿಗಟ್ಟಿನಂತೆ ಸೇವೆ ನೀಡುತ್ತಿದ್ದಾರೆ. ಬಸವಣ್ಣನವರ ವಚನದಂತೆ ಸರ್ವೇ ಜನ ಸುಖಿನೋ ಭವಂತು ಅನ್ನುವ ಹಾಗೆ ಸ್ನೇಹಿತರ ಬಳಗದ ಅಧ್ಯಕ್ಷ ಅಬ್ದುಲ್ ರೆಹಮಾನ್ ರವರು ಮಾನವೀಯ ಮೌಲ್ಯಗಳೊಂದಿಗೆ ಸಮಾಜ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ ಎಂದರು. ಅಖಿಲ್ ಮೌಲಾನಾ ಸಾಬ್ ಮಾತನಾಡಿ, ಅಲ್ಲಾಹ್ ಮಾನವನನ್ನು ಅತಿ ಹೆಚ್ಚು ಪ್ರೀತಿಸುತ್ತಾನೆ. ಅಶಕ್ತ ಜನರ ಸೇವೆ ಮಾಡುವುದರಿಂದ ಸೇವೆಯಲ್ಲಿ ಪಾಲ್ಗೊಂಡಿರುವ ಎಲ್ಲರಿಗೂ ಕೋಟಿ ಪುಣ್ಯ ದೊರಕಲಿದೆ ಎಂದರು. ಚೋರನೂರಿನ ವಾಲ್ಮೀಕಿ ಸಮುದಾಯದ ಹಿರಿಯರಾದ ಅಡಿವಪ್ಪ ಮಾತನಾಡಿ, ಎಲ್ಲಾ ಸಮುದಾಯವನ್ನ ಒಗ್ಗೂಡಿಸಿ ಅತ್ಯಮೂಲ್ಯ ಸೇವೆ ಮಾಡುವ ಸ್ನೇಹಿತರ ಬಳಗದ ಕಾರ್ಯ ಶ್ಲಾಘನೀಯವಾಗಿದ್ದು ಎಂದರು. ಹಿರಿಯ ಕಾಂಟ್ರಾಕ್ಟರ್ ಇಸ್ಮಾಯಿಲ್ ಸಾಬ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಸ್ನೇಹಿತರ ಬಳಗದ ಅಧ್ಯಕ್ಷ ಅಬ್ದುಲ್ ರೆಹಮಾನ್, ಹೊಸಪೇಟೆಯ ನೇತ್ರಲಕ್ಷ್ಮಿ ವೈದ್ಯಾಲಯ ವೈದ್ಯರಾದ ಅಶ್ವಿನಿ ಆರ್, ಶ್ರೀನಿವಾಸ್ ದೇಶಪಾಂಡೆ, ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿರುವ ಗಣ್ಯರಿಗೆ, ಸಾಧಕರಿಗೆ ಗೌರವ ಸನ್ಮಾನ ಹಮ್ಮಿಕೊಳ್ಳಲಾಗಿತ್ತು. ಹೃದಯ ರೋಗ ತಜ್ಞರಾದ ಡಾಕ್ಟರ್ ತಿಪ್ಪೇಸ್ವಾಮಿ, ಮಹಿಳಾ ತಜ್ಞ ವೈದ್ಯರಾದ ನಾಗರಾಜ್, ನ್ಯಾಯಾಧೀಶರಾದ Bhuvaneshwari Priyanka, I P S Vijay Kumar, block commando Amin Uddin Basha, acupuncture ತಜ್ಞರಾದ ಕಣ್ಣನ್, ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷ ಪ್ರಭಾಕರ್, ಪಟ್ಟಣ ಪಂಚಾಯಿತಿ ಮಾಜಿ ಸದಸ್ಯರಾದ ಉಸ್ಮಾನ್ ಸಾಬ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗುರುಸಿದ್ದನಗೌಡ, ಕರ್ನಾಟಕ ಮಹಿಳಾ ಘಟಕದ ರಾಜ್ಯ ಉಪಾಧ್ಯಕ್ಷರಾದ ಜಿಂಕಲ್ ನಾಗಮಣಿ, ಉದ್ಯಮಿ ಪಟ್ಟಣ ಶೆಟ್ರು ಪಂಪಣ್ಣ, ವಾಲ್ಮೀಕಿ ಸಮುದಾಯದ ಹಿರಿಯರಾದ ಮಲ್ಲಾಪುರ ಭರಮಣ್ಣ, ಎಸ್ಡಿಎಂಸಿ ಮುಖಂಡರಾದ ಅಂಗಡಿ ಗಣೇಶ್, ಗ್ರಾಮ ದೇವತೆಯ ಆಯಾಗಾರರಾದ ತಳವಾರ್ ಸುರೇಶ್, ಕ್ರೈಸ್ತ ಧರ್ಮಗುರು ಡೇವಿಡ್ ಮತ್ತು ಸ್ನೇಹಿತರ ಬಳಗದ ಮೊಹಮ್ಮದ್ ಫಯಾಜ್, ಅಬ್ದುಲ್ ಜಬ್ಬಾರ್, ಅಬ್ದುಲ್ ವಾಹಿದ್, ಅರಣ್ಯ ಇಲಾಖೆಯ ಮಹೇಶ್, ಆತಿಫ್, ಆಸಿಫ್, ವಿವಿಧ ಸಮುದಾಯಗಳ ಮುಖಂಡರು ವೇದಿಕೆಯಲ್ಲಿದ್ದರು. ಡಿಪ್ಲೊಮೊ ಕಾಲೇಜಿನ ವಿದ್ಯಾರ್ಥಿಗಳು, ಎನ್ಎಸ್ಎಸ್ ವಿದ್ಯಾರ್ಥಿಗಳು ಮತ್ತು ರಾಘವೇಂದ್ರ ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳು, ಗೃಹರಕ್ಷಕ ದಳದವರು, ಸರ್ಕಾರಿ ಸಂಯುಕ್ತ ಪದವಿ ಪೂರ್ವ ಕಾಲೇಜ್ ಎನ್ಎಸ್ಎಸ್ ವಿದ್ಯಾರ್ಥಿಗಳು, ಕಾಲೇಜಿನ ಎನ್ಎಸ್ಎಸ್ ಘಟಕದ ವಿದ್ಯಾರ್ಥಿಗಳು ಶಿಬಿರದಲ್ಲಿ ಭಾಗಿಯಾಗಿ ಸ್ವಯಂ ಸೇವಕರಾಗಿ ಸೇವೆಗೈದರು. ಪೊಲೀಸ್ ಇಲಾಖೆಯ ಸಿಬ್ಬಂದಿಯವರು ಉಪಸ್ಥಿತರಿದ್ದು ಶಾಂತಿ ಸುವ್ಯವಸ್ಥೆಯಿಂದ ಶಿಬಿರವನ್ನ ಯಶಸ್ವಿಗೊಳಿಸಿದರು. ಶಿಬಿರದಲ್ಲಿ ಸಾವಿರಾರು ಜನ ನೇತ್ರ ತಪಾಸಣೆ ಮಾಡಿ ಮಾಡಿಸಿಕೊಂಡರು. ನೂರಕ್ಕೂ ಹೆಚ್ಚು ಜನರು ಶಸ್ತ್ರಚಿಕಿತ್ಸೆಗೆ ಆಯ್ಕೆಯಾದರು.
ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ರೆಹಮಾನ್ ಅವ್ರು ಮಾಡ್ತಿದ್ದಾರೆ. ಅವ್ರು ಮಾಡಿದ್ರ ಅವರು ಮಠದಿಂದನೇ ಮಾಡ್ದಂಗ ಅದು. ಇವತ್ತು ಅಂತಹ ಪೂಜ್ಯರ ಒಂದು ಕಾರ್ಯಕರ್ತರಲ್ಲಿ ಗೌಡ್ರು ಹೇಳಿದ್ರು, ಅಲ್ಲೇ ಸಮಯ ಬಹಳ ಆಗಿದೆ. ಬಹಳಷ್ಟು ಜನಕ್ಕೆ ಯಾವಾಗ ನಮ್ಮ ಕಣ್ಣು ತೋರಿಸಿದ್ವಿ, ಯಾವಾಗ ಡಾಕ್ಟರ್ ಮುಂದೆ ಹೋಗಿ ನಿಂತ್ಕೊಂಡಿವಿ ಅನ್ನೋದು ನಿಮ್ ತಲೆಯಾಗೈತಿ. ಈಗ ಇವ್ರೇನಪ್ಪ ಕಣ್ಣು ತೋರ್ಸಕ ಕಣ್ಣು ತೋರ್ಸಕಂತ ಬಂದ್ರ ಈಗ ಬರೇ ಸ್ಟೇಜ ತೋರ್ಸಕತ್ತಾರಲ್ಲ ಅಂತ ನೀವು ಅನ್ಕಂತೀರಿ. ಅದಕ್ಕ ಸ್ಟೇಜ್ ತೋರ್ಸೋದ್ ಬೇಡ, ನೀವೆಲ್ಲ ಕಣ್ಣು ತೋರ್ಸ್ಕೊಳ್ರಿ. ನಿಮ್ಗೆಲ್ಲರಿಗೂ ಕೂಡ ಭಗವಂತ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ನಮ್ಮ ರೆಹಮಾನ್ ಬಾಯ್ ಅವರು ಇನ್ನೂ ಬಹಳ ಜನಕ್ಕೆ ಕಣ್ಣು ಕೊಡುವಂತ ಕೆಲಸವನ್ನ.
ಯಾರು ಕರ್ಕೊಳ್ಳಲ್ಲ, ಯಾರು ಮೆಚ್ಕೊಳ್ಳಲ್ಲ. ಹಂಗಾಗಿ ನಾನು ನೋಡಿ ಸಾಕಷ್ಟು ಜನ ನಮ್ಮಲ್ಲಿ ಬಂದಿರ್ತಕ್ಕಂಥವ್ರು B P L Antyodaya ration card ಇದ್ದಂಥವ್ರಿಗೆ ಒಂದೇ ಈ ಒಂದು ಸೇವೆಯನ್ನು ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾನು ಇನ್ನೂ ಬೃಹತ್ತಾಗಿ ಒಂದು ಸೇವೆ ಕೊಡುವಂಥ ಒಂದು ಮನಸ್ಥಿತಿ ನಮ್ಮಲ್ಲಿ ಬೆಳೆದಿದೆ. ಹಾಗಾಗಿ ಕಳೆದ ಏಳು ವರ್ಷಗಳಿಂದ ನನ್ನ ಜೊತೆಯಲ್ಲಿ ನನ್ನ ಟೀಮಿನ ಫಯಾಜ್, ಮಹೇಶ್, ಆಮೇಲೆ ಅಬ್ದುಲ್ ವಾಹಿದ್, ಜಬ್ಬಾರ್, ಆಮೇಲೆ ನನ್ನ ತಮ್ಮನಾದಂಥ ಖಾದರ್ ಭಾಷಾ ಮಕ್ಕಳು ಎಲ್ಲರೂ ಸೇರಿ ಸೇರಿ ನಮ್ಮ ಕೂಡ್ಲಿಗಿಯ ಸಮಾನ ಮನಸ್ಕರು, ಕೂಡ್ಲಿಗಿಯ ಎಲ್ಲ ಆಯಗಾರರು ಸೇರಿ ಇವತ್ತು ಒಂದು ಸೇವೆ ಕೊಟ್ಟಿದ್ದೀವಿ. ಇವತ್ತು ಇವತ್ತು ಹಿರೇಮಠದ ಪ್ರಶಾಂತ್ ಸಾಗರ್ ಸ್ವಾಮೀಜಿಯವರು ಅವ್ರ ತಾತ ಅವರು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ರು. ಅವರು ಕೂಡ ನಮಗೆ ಬಹಳ ಒಂದು ಹೆಮ್ಮೆಯ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ಅವರ ಒಂದು ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೀವಿ ನಾವು. ನಮ್ಮ ಅಖಿಲ್ ಮೌಲಿ ಸಾಬ್ ಕೂಡ ಬಂದಿದ್ರು, ನಮ್ಮ ಮುಸ್ಲಿಂ ಸಮಾಜದ ಎಲ್ಲಾ ಹಿರಿಯರು ಕೂಡ ಬಂದಿದ್ರು. ಅವರೆಲ್ಲರೂ ಬಂದು ಬಹಳ ಖುಷಿ ಪಟ್ರು. ಯಾಕಂದ್ರೆ ಸಮಾಜಕ್ಕೆ ಒಂದು ಏನಾದ್ರೂ ಒಂದು ಕೊಡಬೇಕನ್ನೋದೇ ಒಂದು ಉದ್ದೇಶ. ಯಾಕಂದ್ರೆ ಎಲ್ಲರೂ ಬರೀ ಕೈಲಿ ಹೋಗ್ತಾ ಇದ್ದಾರೆ, ಆದ್ರೆ ನಾವೇ ಒಂದು ಏನಾದ್ರು ಒಂದು ಮೈಲಿಗಲ್ಲು ಬಿಟ್ಟು ಹೋಗೋಣ ಅಂದೇ ನನ್ನ ಆಸೆ. ಹಾಗಾಗಿ ಈ ಒಂದು ಪ್ರಯತ್ನ ಮಾಡ್ತಾ ಇದ್ವಿ ಸರ್. ನಮ್ಮ ಪ್ರಯತ್ನ ಎಷ್ಟು ಸಫಲವಾಗ್ತದೋ ಗೊತ್ತಿಲ್ಲ, ಆದ್ರೆ ಒಂದು ಮಾತಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ನನ್ನ ಮಕ್ಕಳಿಗಾದ್ರೂ ಹೇಳಿದ್ದೇನೆ ನಾನು, ಮುಂದಿನ ದಿನಗಳಲ್ಲಿ ನೀವು ಕೂಡ ಒಂದು ಸೇವೆ ಸೇವೆ ಮಾಡುವಂತ ಮನಸ್ಥಿತಿ ನೀವು ಬೆಳೆಸ್ಕೊಳ್ರಿ. ಸೇವೆ ಎಲ್ಲದಕ್ಕಿಂತ ದೊಡ್ಡ. ಯಾಕೆ ಅಂತ ಹೇಳಿದ್ರೆ ಬಸವಣ್ಣವರು ಒಂದು ಮಾತು ಹೇಳಿದ್ದಾರೆ, ಸರ್ವೇ ಜನ ಸುಖಿನೋ ಭವಂತು ಅನ್ನೋ ಹಾಗೆ ಎಲ್ಲಾ ಜನರು ನಮ್ಮವರು, ನಾವು ಭಾರತೀಯರು, ನಾವೆಲ್ಲರೂ ಒಂದೇ ಅನ್ನೋ ಒಂದು ತತ್ವದ ಮೇಲೆ ನಾವು ಈ ಒಂದು ಸೇವೆ ಕೊಡ್ತಾ ಇದೀವಿ. ನಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ನಮಗೆ ಇವತ್ತು ಸಹಕರಿಸಿರುವಂತ ನನ್ನ ಮಾಧ್ಯಮ ಮಿತ್ರರು ಕೂಡ ಎಲ್ಲರಿಗೂ ವಂದಿಸ್ತಾ ಇದ್ದೀನಿ.
ಇವತ್ತು
ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.
ಇವತ್ತು ಎಷ್ಟು ಜನ ಇವತ್ತು ಕಣ್ಣಿನ ಶಸ್ತ್ರಚಿಕಿತ್ಸೆಗೆ ಬಾ ಪಾಲ್ಗೊಂಡಿದ್ದಾರೆ?
ಸರ್, ಇವತ್ತಿಗೆ ಏಳ್ನೂರ ಐವತ್ತು ಮಂದಿಗೆ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸುವಂತ ಸೇವೆ ಆಗಿದೆ.
ಅನ್ ಪರೀಕ್ಷೆಗೆ ಪರೀಕ್ಷೆ
ಹೌದು ಸರ್, ಬರೀ ಆಗಿರೋದು. ಅದ್ರ ಸುಮಾರು ಒಂದು ಒಂದೂವರೆ ಎರಡು ಸಾವಿರ ಜನ ಇವತ್ತು ಸೇರಿದ್ರು ಸರ್ ಬೆಳಗ್ಗೆಯಿಂದನೂ. ಇವಾಗ ಊಟದ ವ್ಯವಸ್ಥೆ ಕೂಡ ಇದೆ.
ಹಾಂ.
ಎಲ್ಲರೂ ಸೇರಿ ಹಬ್ಬದ ವಾತಾವರಣ ಸರ್, ಸ್ನೇಹಿತರ ಬಳಗಕ್ಕೆ ಹಬ್ಬದ ವಾತಾವರಣ ಇದ್ದಂಗೆ ಸರ್ ನಮಗೆ. ಯಾಕೆ ಅಂತ ಹೇಳಿದ್ರೆ ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿ ನಮ್ಮ ಮೊದಲೇ ತತ್ವನೇ ಇದು, ಅದೇ ಇದೆ. ಹಾಗಾಗಿ ಎಲ್ಲರೂ ನಮ್ಮ ಮಾಧ್ಯಮ ಮಿತ್ರರು ಕೂಡ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್. ಬಳಗದಿಂದ ಎಂಟನೇ ವರ್ಷದ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಶಿಬಿರ ಈ ವರ್ಷ ಸುಮಾರು ಒಂದು ಒಂದೂವರೆ ಸಾವಿರ ಜನಕ್ಕೆ ಒಂದು ಸ್ಕ್ರೀನಿಂಗ್ ನಡೆದಿದೆ ಇವತ್ತು. ಅದರಲ್ಲಿ ಸಾಧಾರಣಕ್ಕೆ ಒಂದು ಏಳುವರೆ ಎಂಟುನೂರು ಜನಕ್ಕೆ ಇವತ್ತು ಆಪರೇಷನ್ ಮಾಡುವಂಥ ಒಂದು ಸೇವೆ ಕೂಡ ಸ್ನೇಹಿತರ ಬಳಗದಿಂದ ಮಾಡ್ತಾ ಇದ್ದೀವಿ. ಸ್ನೇಹಿತರ ಬಳಗದ ಉದ್ದೇಶ ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿ, ದುಡ್ಡಿಂದಲ್ಲ ಅನ್ನೋ ಒಂದು ತತ್ವ ನಮ್ಮ ಸ್ನೇಹಿತರ ಬಳಗದ್ದಾಗಿರ್ತದೆ. ಹಾಗಾಗಿ ಕಳೆದ ಏಳು ವರ್ಷಗಳಿಂದ ನಾವು ಸುಮಾರು ಮೂರುವರೆ ಸಾವಿರ ಜನಕ್ಕೆ ಒಂದು ಶಸ್ತ್ರಚಿಕಿತ್ಸೆ ಮಾಡಿಸುವಂಥ ಸೇವೆಯನ್ನ, ಒಂದು ಅಳಿಲು ಸೇವೆಯನ್ನು ಸ್ನೇಹಿತರ ಬಳಗ ಕೊಟ್ಟಿರ್ತದೆ. ಬಂಧುಗಳೇ, ಈ ಸಮಾಜದಲ್ಲಿ ದುಡ್ಡಿಂದರಿಗೆ ಒಂದೇ ಹಾರಿ, ಆದರೆ ದುಡ್ಡಿದ್ದವರಿಗೆ ಯಾವುದೇ ಹಿರಿಯರು ಒಂದು ಮಾತು ಹೇಳಿದಾಗ ತೆಗ್ಗಿದ್ದಂತೆಯೇ ನೀರು ಹರಿತದಂತೆ. ಹಾಗಾಗಿ ನಾವು ದಿನ್ನಿಗೆ ನೀರು ಏರಿಸುವಂಥ ಒಂದು ಅಳಿಲು ಒಂದು ಸೇವೆ, ಆಮೇಲೆ ಅದ್ರ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇಲ್ಲ ಅಂತ ಹೇಳಿದ್ರೆ ದುಡ್ಡಿಲ್ಲದ ಒಂದು ಒಂದೇ ಒಂದು ಕಾರಣಕ್ಕೋಸ್ಕರ ಕಣ್ಣು ಕಳ್ಕೊಂಡು ಮನೆಗೆ ಕುಂತಿದ್ದಾರೆ ಸರ್. ಅದು ದೊಡ್ಡ ದುರಂತ ನಮ್ಮ ದೇಶಕ್ಕೆ. ಹಂಗಾಗಿ ನಮ್ಮ ಪ್ರಯತ್ನ ಸರ್, ನಾವು ಪೂರ್ತಿ ಮಾಡ್ತೀವಿ ಅಂತ ಎಷ್ಟು ಮಾಡ್ತೀವಿ.